ನಂಜೇಗೌಡರದ್ದು ಹಸಿಂದು ಮಾಡಿ ನಾಲ್ಕು ವಾರಗಳಲ್ಲಿ ಎಣಿಕೆ ಮಾಡಿ ಫಲಿತಾಂಶ ಕೊಡಬೇಕಂತ ಹೇಳಿದ್ರೆ ಏನು ಅವತ್ತಾಗಿದ್ದು ಅಡೆತಡೆ ಅನ್ಯಾಯ ಆಗಿತ್ತು. ಇವತ್ತು ನೈಂಟಿ ನೈನ್ ಪರ್ಸೆಂಟ್ ನಮಗೆ ನ್ಯಾಯ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಒಂದು ದಿಸೆಯಲ್ಲಿ ಏನು ಇಷ್ಟು ಹೋರಾಟ ಮಾಡಿ ಮಂಜುನಾಥ್ ಗೌಡರು ಏಕ ವ್ಯಕ್ತಿ ಅಂದರೆ ತಪ್ಪಾಗ್ಲಾರ್ದು. ನಾವಿದ್ದೀವಿ ಅಷ್ಟೇ, ಆದರೆ ಎಲ್ಲ ರೀತಿಯಾಗಿ ಅದು ಹೇಳ್ಕೊಳಕ್ಕಾಗಲ್ಲ, ಅವ್ರ ಮಾತುಗಳಲ್ಲೇ ಕೇಳಿದ್ರೆ ಇದಾಗ್ತದೆ. ಅಂತ ಒಂದು ಐತಿಹಾಸಿಕ ಜಯಕ್ಕೆ ಪ್ರಮುಖ ಕಾರಣಕರ್ತರಾದ್ರೆ ಅದು ನಮ್ಮ ಮಂಜುನಾಥ್ ಗೌಡರು ಮಾತ್ರನೇ ಅಂತ ಹೇಳ್ತಾ ಇದ್ದೀನಿ. ಆ ಒಂದು ಒಂದು ಯುದ್ಧನೇ ಗೆದ್ದಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಎಷ್ಟು ಅಡೆತಡೆಗಳು ಅದು ಬೇರೆ ಬೇರೆ ಆಗಿತ್ತು, ಆದ್ರೆ ಕೂಡ ಮಂಜುನಾಥ್ ಗೌಡರು ಎಲ್ಲರನ್ನೂ ಮೀರಿ ನ್ಯಾಯ ಅವ್ರ ಪರವಾಗಿ ತೀರ್ಪು ಕೊಟ್ಟಿದೆ. ಇನ್ನು ನಾಲ್ಕು ವಾರಗಳಲ್ಲಿ ಮಂಜುನಾಥ್ ಗೌಡರು ಮತ್ತೆ ಎಮ್ ಎಲ್ ಎ ಆಗಿ ಇದೇ ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಾಲಯದಲ್ಲಿ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡೇ ಮಾಡ್ತಾರೆ ಇದೇ ರೀತಿ ಅಂತ ಹೇಳ್ತಾ ಏನು ಈ ಕ ಈ ಒಂದು ಇದಕ್ಕೆ ಬಂದಂತ ನಮ್ಮ ಮಂಜುನಾಥ್ ಗೌಡರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾಜಿ ಸಂಸದರಾದಂಥ ಮುನ್ಸಮ್ಮಣ್ಣವ್ರಿಗೆ, ನಮ್ಮ ಮಾಲೂರು ತಾಲೂಕು ಅಧ್ಯಕ್ಷರಾದಂಥ ನಮ್ಮ ಕೃಷ್ಣಣ್ಣವ್ರಿಗೆ, ನಮ್ಮ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಸ್ನೇಹಿತರಾದಂಥ ಬಿ ವಿ ಮಹೇಶ್ ಅವ್ರಿಗೆ, ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ವಿಜಯಣ್ಣವ್ರಿಗೆ, ನಮ್ಮ ಚಂದ್ರು ಅವ್ರಿಗೆ, ನಮ್ಮ ಕೆಂಬೋಡಿ ನಾರಾಯಣಸ್ವಾಮಿ ಅವ್ರಿಗೆ, ನಮ್ಮ ಅರುಣಮ್ಮನವ್ರಿಗೆ, ಮಂಜುನಾಥ್ ಅವ್ರಿಗೆ, ಮಮತಮ್ಮನವ್ರಿಗೆ, ಚಂದ್ರು ಅವ್ರಿಗೆ, ಎಲ್ಲರಿಗೂ ಬಂದಿರೋರಿಗೆ ಮತ್ತೆ ಮಾಧ್ಯಮದವ್ರಿಗೂ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ ಬಂದಿದ್ದ ಎಲ್ಲ ಕಾರ್ಯಕರ್ತರನ್ನ ಕೊಡ್ತಾ ಮಂಜುನಾಥ್ ಗೌಡರು ಈ ಗೋಷ್ಠಿನ ತಗೋಬೇಕಂತ ಅವರೆಲ್ಲ ಮನವಿ ಮಾಡ್ತಾ ಇದ್ದೀನಿ.
ನಾನು ಬ್ರೀಫ್ ಮಾಡೋದೇನೆಂದ್ರೆ, justice can be delayed, but ಗಮನಕ್ಕೆ ತಂದಿದ್ವಿ. ನ್ಯಾಯಾಲಯ ಅದನ್ನು ಗಮನಿಸಿ ಈ ವಿಡಿಯೋ ಕ್ಲಿಪ್ಪಿಂಗ್ಸು, ನಮ್ಮ ಎಲೆಕ್ಷನ್ ಕೌಂಟಿಂಗ್ the ಪ್ರೊಸೀಡ್ನ ವಿಡಿಯೋ clippings ಏನು ಮಿಸ್ಸಿಂಗ್ ಆಗಿದೆ, ಅದರ ವಿರುದ್ಧ ಅಂದಿನ ಅಧಿಕಾರಿಗಳ ಎಲೆಕ್ಷನ್ ಡಿಸ್ಟಿಕ್ ಎಲೆಕ್ಷನ್ ಆಫೀಸರ್ ವಿರುದ್ಧ ಸ್ಟ್ರಿಕ್ಚರ್ಸ್ ಪಾಸ್ ಮಾಡಿದ್ದಾರೆ. ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೋಬೇಕು ಅಂತ. ಆಮೇಲೆ ಏನು ಸೆವೆಂಟೀನ್ ಸಿ ಫಾರಂ ನೂರ ಹದಿಮೂರು ಸಿಗ್ನೇಚರ್ಸ್ ಮಿಸ್ಸಿಂಗ್ ಆಗಿದೆ, ಅದನ್ನು ಕೂಡ ಗಮನಿಸಿ ನಾವು ರೀಕೌಂಟಿಂಗ್ ಕೇಳಿದ್ವಲ್ಲ, ಅದನ್ನ ಇವರು ಆರ್ಡರ್ಸ್ ಪಾಸ್ ಮಾಡದೆ ಏನು ಎಲೆಕ್ಷನ್ ರಿಸಲ್ಟ್ನ ಘೋಷಣೆ ಮಾಡಿದ್ರು. ಇದನ್ನೆಲ್ಲ ಗಮನಿಸಿ ಈ ಎಲೆಕ್ಷನ್ನೇ ಅಸಿಂಧು ಅಂತ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ನ ಸೆಟಿಸೈಡ್ ಮಾಡಿದ್ದಾರೆ. ನಮಗೆ ನಾಲ್ಕು ವಾರಗಳ ಒಳಗಡೆ ಕೌಂಟಿಂಗ್ ಆಗಬೇಕು ಅಂತ ಆದೇಶ ಮಾಡಿದ್ದಾರೆ. ಅವರಿಗೆ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಒಂದು ತಿಂಗಳ ಕಾಲ ಟೈಮ್ ಕೊಟ್ಟಿದ್ರು. ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಇಲ್ಲಿ ಏನು ಕಳ್ತನ ಆಗಿದೆ, ಮತಗಳ್ತನ ಅಂತ ಏನು ಹೋರಾಟ ಮಾಡಕ್ ಬಂದಿದ್ರಲ್ಲ ಮಾದೇಪುರದಲ್ಲಿ, ಅದಾಗಿರೋದು ಮಾಲೂರಲ್ಲಿ ಅಂತ ಇಡೀ ರಾಷ್ಟ್ರಕ್ಕೆ ಗೊತ್ತಾಗ್ತದೆ. ಏನು ಇವರು ಈ ಡೆಮೋಕ್ರಸಿ ಅನ್ನೋದನ್ನ ಮರ್ಡರ್ ಮಾಡಕ್ ಕೊಟ್ಟಿದ್ದಾರೆ. ಅವು ಏನು ಈ ಮೂರು ಲಕ್ಷ ನಾಲ್ಕು ಲಕ್ಷ ಜನ ವೋಟರ್ಸ್ ಇದ್ದಾರೆ, ಅವರ ಭಾವನೆಗಳನ್ನೆಲ್ಲ ಮುಚ್ಚಾಕಿ ಈ ಎಲೆಕ್ಷನ್ಗಳನ್ನ ಫೆಸ್ಟಿವಲ್ ಆಫ್ ಡೆಮೋಕ್ರಸಿ ಅಂತ ಏನಂತೀವಿ ಅದನ್ನು ತುಳಿದು ರಾಜಕಾರಣಿಗಳು ಅಧಿಕಾರಿಗಳು ಸೇರಿ ಈ ಒಂದು ಕೆಟ್ಟ ಕೆಲಸ ಮಾಡಿರೋ ವಿರುದ್ಧ ನಾವು ಹೋರಾಟಕ್ಕೆ ಕೊಟ್ಟಿರೋದು. ನಾನು ಎಮ್ ಎಲ್ ಎ ಆಗಬೇಕು ಅಂತಲ್ಲ, ಇಂಥ ಕಚಡ ಕೆಲಸ ಮಾಡಿದವ್ರನ್ನ ಕಾನೂನು ರೀತಿ ಶಿಕ್ಷೆಗೊಳಗಾಗ್ಬೇಕು ಇವರೆಲ್ಲ ಅನ್ನೋ ಉದ್ದೇಶದಿಂದ ಈ ಕಾನೂನು ಹೋರಾಟ. ಯಾರೇ ಅಧಿಕಾರಿಗಳಿರಲಿ, ಒಂದು ಈ ಜನರ ಭಾವನೆಗಳ ವಿರುದ್ಧ, ನಮ್ಮ ಸಂವಿಧಾನದ ವಿರುದ್ಧ, ನಮ್ಮ ಲಾ ಆ್ಯಂಡ್ ಆರ್ಡರ್ ವಿರುದ್ಧ ಭಯ, ಆಮೇಲೆ ಗೌರವ ಇಲ್ಲದೆ ಮಾಡೋಂಥವ್ರನ್ನ ಜೈಲ್ಗಟ್ಟಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಇವತ್ತು ಜಯ ಸಿಕ್ಕಿದೆ ನಮಗೆ. ಈ ನಾಲ್ಕು ವಾರಗಳೊಳಗಡೆ ಏನು ಕೌಂಟಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಕೌಂಟಿಂಗ್ ಆದರೆ ಹಂಡ್ರೆಡ್ ಪರ್ಸೆಂಟು ನಮಗೆ ಆಶಾವಾದಿಯಾಗಿದ್ದೀನಿ, ನಾವು ಗೆದ್ದೇ ಗೆಲ್ತೀವಿ ಅಂತ. ಚಪ್ಪಾಳೆ ತಟ್ಟಬೇಡ, ಇನ್ನೇನಾರ ಇದ್ರೆ ನೀವು ಹೇಳ್ಬೇಕು, ಪೂರ್ತಿ ಕುಲಂಕುಷವಾಗಿ ಹೇಳಿದ್ದೀನಿ ಕೋರ್ಟ್ ಆರ್ಡರ್.
ಮಾಡಿ
ಸರ್
ಮತ ಕಳ್ಳತನ ಹೇಗಾಗಿದೆ?
ಮತಗಳು ಹೇಗಾಗಿದೆ ಅಂತ ಎಕ್ಸ್ಪ್ಲೈನ್ ಮಾಡಿ ದಯವಿಟ್ಟು.
ಸರ್ ಮತಗಳತನ ಹೆಂಗೆಂಗಾಗಿದೆ ಅಂತ ಹೇಳೋಕ್ಕೆ ನೂರೆಂಟಿದೆ. ನೂರ ಹದಿಮೂರು ನಮ್ಮ ಸೆವೆಂಟೀನ್ ಸಿಫರಲ್ಲಿ ನಮ್ಮ ಸಿಗ್ನೇಚರ್ಸೇ ಇಲ್ಲ, ನಮ್ಮ ಏಜೆಂಟ್ ಸಿಗ್ನೇಚರ್ಸ್. ಅವ್ರು ಟ್ಯಾಬ್ಲೇಷನ್ ಮಾಡಬೇಕಾದ್ರೆ ಏನು ಬೇಕೋ ಬರ್ಕೋಬೋದು, ನಾವು ಅದನ್ನು ತೋರಿಸಿದ್ದೀವಿ. ಇಂಡಿಪೆಂಡೆಂಟ್ಸು ಹತ್ತು ಹದಿನೈದು ಜನ ಇಂಡಿಪೆಂಡೆಂಟ್ಸ್ ಕ್ಯಾಂಡಿಡೇಟ್ಸ್ ಇರ್ತಾರೆ, ಇಪ್ಪತ್ತು ಓಟು, ಮೂವತ್ತು ಓಟು, ನಲ್ವತ್ತು ಓಟು ತಗೊಂಡಿರ್ತಾರೆ. ಅದನ್ನೆಲ್ಲ ಇವ್ರಿಗೆ ಗೆದ್ದಂಥವ್ರಿಗೆ ಹಾಕಿದ್ರು ಟೋಟಲ್ ಕರೆಕ್ಟಾಗಿ ಬರುತ್ತೆ. ಯಾಕೆಂದ್ರೆ ಇಂಡಿಪೆಂಡೆಂಟ್ಸ್ಗೆ ಕೇಳೋರು ಇರಲ್ಲ, ಏಜೆಂಟ್ಸ್ ಇರಲ್ಲ, ಕೆಲವರೆಲ್ಲ ನಾಮಕಾವಸ್ಥೆ ಹಾಕ್ಬಿಟ್ಟಿರ್ತಾರೆ. ಆ ವೋಟ್ಸ್ ಎಲ್ಲ ಕೆಲವು ಕಡೆ ಮೋಸ ಆಗಿದೆ ಅನ್ನೋ ನಮ್ಮ ಗಮನಕ್ಕೆ ಬಂದಿದೆ. ಅದನ್ನೇ ನಾವು ಅವತ್ತು ಕೇಳಿದ್ದು. ಆಮೇಲೆ ಇದನ್ನೆಲ್ಲ ಪುಷ್ಟಿ ಕೊಡೋ ರೀತಿಲಿ ಏನಂದ್ರೆ, ಇಷ್ಟೂ ನಡೆದಿರೋಂಥ ಕೆಲಸಕ್ಕೆ ವಿಡಿಯೋ ಇರುತ್ತೆ, ಎಲ್ಲ ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ, ಅದೇ ನಾಶ ಮಾಡಿದ್ದಾರೆ.
ಹಂಗಾಗಿ ಅಲ್ಲೇ ಕಳ್ತನ ಆಗಿರೋದು. ಮಾರ್ಜಿನ್ ಆಫ್ ವೋಟ್ಸ್ ತುಂಬ ಕಡಿಮೆ ಇದೆ. ಆಮೇಲೆ ಇನ್ವ್ಯಾಲಿಡ್ ವೋಟ್ಸು ಇನ್ನೂರು ಆಡಿದೆ. ನಮಗೆ ಬೂತ್ ಒಂದು ಬೂತಲ್ಲಿ ಒಂದು ವೋಟ್ ಈ ಕಡೆಯಿಂದ ಆ ಕಡೆ ಹೋದ್ರೂ ನಾವು ಮುನ್ನೂರು ಓಟಲ್ಲಿ ಗೆಲ್ತೀವಿ. ಹಾಗಾಗಿ ಎಲ್ಲಿ ಕಳ್ತನ ಆಗಿದೆ ಅನ್ನೋದು ನಿಖರವಾಗಿ ಹೇಳೋಕ್ಕಾಗ್ತಾ ಇಲ್ಲ. ಏನೇನು ಪರ್ಮಿಟೇಷನ್ ಕಾಂಬಿನೇಷನ್ಸ್ ಏನೇನಿದೆ, ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾ ಇದ್ದೀವಿ. ನಮ್ಗೆ ಎಲ್ಲಿ ಅನುಮಾನ ಮೂಡೋದು ಅಂದರೆ, ಒಬ್ಬ I A S officers ಇಷ್ಟು ವಿಡಿಯೋ ಒಂದಲ್ಲ, ಒಂದು ಇಪ್ಪತ್ತು ಮೂವತ್ತು ಕ್ಯಾಮ್ರಾಸ್ ಇರುತ್ತೆ ಅನ್ಕೊಳ್ಳಿ, ಅಷ್ಟ್ರದ್ದು ಹಾರ್ಡ್ ಡಿಸ್ಕೆ ಮಿಸ್ಸಿಂಗು ಅಂತ ಹೇಳಿದ್ರೆ ಅನುಮಾನ ಬರೋದು ಸಹಜ ಅಲ್ವಾ? ಅದು ನ್ಯಾಯಾಲಯ ಗಮನಕ್ಕೆ ಬಂದು ಎಲೆಕ್ಷನ್ ರೀಕೌಂಟಿಂಗ್ ಮಾಡಬೇಕು, ಎಲೆಕ್ಷನ್ ಕೌಂಟಿಂಗ್ ನಡೆದಿಲ್ಲ ಇದು, ಅದಕ್ಕೆ.